BMTC ಎಲೆಕ್ಟ್ರಿಕ್ ಬಸ್ ಚಾಲಕನ ಮೇಲೆ ಹಲ್ಲೆ ಪ್ರಕರಣ. BMTC ಎಲೆಕ್ಟ್ರಿಕ್ ಬಸ್ ಚಾಲಕನ ಮೇಲೆ ಹಲ್ಲೆ ನಡೆದಿತ್ತು. ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲ್ಲೆ ಮಾಡಿದ ಮಹಿಳೆಯನ್ನ ಅರೆಸ್ಟ್ ಮಾಡಬೇಕು ಅಂತ ಚಾಲಕರು ಆಗ್ರಹಪಡಿಸಿದ್ದಾರೆ. ಪೀಣ್ಯ ಡಿಪೋದಲ್ಲಿ ಇವಿ ಬಸ್ಗಳನ್ನ ಚಾಲಕರು ನಿಲ್ಲಿಸಿಕೊಂಡಿದ್ದಾರೆ. ಚಾಲಕನ ಪರವಾಗಿ ಎಲೆಕ್ಟ್ರಿಕ್ ಬಸ್ನ ಚಾಲಕರು ಇದೀಗ ಧ್ವನಿ ಎತ್ತಿದ್ದಾರೆ. ಘಟನೆ ನಡೆದು ಒಂದು ದಿನವಾದರೂ ಕೂಡ ಆ ಮಹಿಳೆಯನ್ನ ಬಂಧಿಸಿಲ್ಲ. ಮಹಿಳೆಯ ವಿರುದ್ಧ ಕ್ರಮ ಆಗೋವರೆಗೂ ಕೂಡ ನಾವು ಬಸ್ ತೆಗೆಯೋದಿಲ್ಲ ಅಂತ ಚಾಲಕರು ಪಟ್ಟು ಹಿಡಿದಿದ್ದಾರೆ. ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ವಾಗ್ವಾದ ನಡೀತಾ ಇದೆ ಅಂತ ಹೇಳಿ. ಸ್ಕೂಟಿಗೆ ಬಸ್ ಟಚ್ ಆಗಿದ್ದಕ್ಕೆ ಆಕೆ ಡ್ರೈವರ್ ಮೇಲೆ ಹಿಗ್ಗಾಮುಗ್ಗ ಹಲ್ಲೆಯನ್ನ ನಡೆಸಿದ್ಲು. ತನ್ನ ಕಡೆಯವರನ್ನು ಕೂಡ ಕರೆಸ್ಕೊಂಡು ಹಲ್ಲೆ ಮಾಡಿದ್ಲು. ಇದು ಮೊದಲ ಪ್ರಕರಣ ಅಲ್ಲ, ಈ ಹಿಂದೆಯೂ ಕೂಡ ಡ್ರೈವರ್ಸ್ ಮೇಲೆ ಈ ರೀತಿಯ ಹಲ್ಲೆಗಳು ನಡೀತಾನೆ ಇತ್ತು. ಹಾಗಾಗಿ ಈ ಪ್ರಕರಣದಲ್ಲಿ ಆಕೆಯ ಬಂಧನ ಆಗಬೇಕು ಅನ್ನೋ ಆಗ್ರಹ ಜೋರಾಗ್ತಿದೆ.
ಇಳಿದು ಬಂದು ಹೊಡಿತಾ ಇರೋದು. ಚೂರು ಟಚ್ ಆಯ್ತು ಅಷ್ಟೇ. ಇಳಿದು ಬಂದು ಹೊಡಿತಾ ಇರೋದು. ಚೂರು ಟಚ್ ಆಯ್ತು ಅಷ್ಟೇ. ಇಳಿದು ಬಂದು ಹೊಡಿತಾ ಇರೋದು. ಚೂರು ಟಚ್ ಆಯ್ತು ಅಷ್ಟೇ.
ಸರ್, ಆ ಲೇಡಿಗೆ ಶಿಕ್ಷೆ ಆಗಬೇಕು. ಕಾನೂನು ಪ್ರಕಾರ ಏನು ಶಿಕ್ಷೆ ಐತೆ ಆ ಶಿಕ್ಷೆ ಆಗಬೇಕು. ಆಮೇಲೆ ನಾವು ಗಾಡಿ ಮೂವ್ ಮಾಡ್ತೀವಿ ಸರ್. ಸರ್ ನಿಲ್ಸ್ಲಿ ಸರ್, ಬೇಕಾದ್ರೆ ಅಲ್ಲಿ ಶಿಕ್ಷೆ ಆಗೋವರೆಗೂ ಆಗಲ್ಲ. ನಮಗೆ ಸೇಫ್ಟಿನೇ ಇಲ್ಲ ಅಂದಮೇಲೆ ನಾವು ಯಾವ ನಂಬಿಕೆ ಮೇಲೆ ಡ್ಯೂಟಿ ಮಾಡೋದು? ನಮಗೆ ಸೇಫ್ಟಿನೇ ಇಲ್ಲ. ಈಗ ಅವನಿಗೆ ಹಂಗೆಲ್ಲ ಮದುಮಂಗಕ್ಕೆಲ್ಲ ಹೊಡೆದಾರೆ, ಯಾರಿಗೆ ತೊಂದರೆ ಏನು, ಏನೇ ಪ್ರಾಬ್ಲಮ್ ಆದ್ರೆ, ಏನೇ ತೊಂದರೆ ಆದ್ರೆ ಏನು ರೆಸ್ಪಾನ್ಸ್ ಇಲ್ಲ, ಏನೂ ಇಲ್ಲ. ಅದಕ್ಕೆ ಪರವಾಗಿಲ್ಲ ತೆಗಿಲಿ, ಅದಕ್ಕೆ ಬೇಜಾರಿಲ್ಲ. ಕೆಲಸ ಇದೆಲ್ಲ ಅಂದ್ರೆ ಇನ್ನೊಂದು ಸಿಗುತ್ತೆ. ಬಟ್ ಅವ್ರಿಗೆ ಶಿಕ್ಷೆ ಐತಲ್ಲ, ಅದಾಗ್ಲೇಬೇಕು ಸರ್, ಅಷ್ಟೇ.
ನಿನ್ನೆ ನಡೆದಿರೋ ಅಲ್ಲೇ ಇವಾಗ ಹೆಂಗೆ ಅಂತ ಅಂದರೆ ನಾಳೆ ದಿನ ನಮಗೂ ನಡಿಬೋದು, ಆಯಿತಾ?
ಇವಾಗ ಈ ಅಧಿಕಾರಿಗಳು ನಾವು ಅದ ಮಾಡ್ತೀವಿ, ಅದ ಸಪೋರ್ಟ್ ಮಾಡ್ತೀವಿ, ಇದ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಓಕೆನಾ? ನಿನ್ನೆ ಗ್ರೂಪಲ್ಲಿ ಏನಂತ ಹಾಕಿದ್ದಾರೆ, ಅವರಿಗೆ ನಾವು ಜೈಲಿಗೆ ಹಾಕ್ಸಿ ಪ್ರೂಫ್ ಸಮೇತ ಕೊಡ್ತೀವಿ ಅಂತ ಅಂದಿದ್ದಾರೆ. ಅದು ಹೆಂಗೆ ಸ್ಟೇಷನ್ ಬೇಲ್ ಕೊಡ್ಸಿದ್ರು ಅಲ್ವಾ? ಅವ್ರನ್ನ ನಮ್ಮ ಮುಂದೆನೇ ಲೈವಲ್ಲಿ ಅವ್ರನ್ನ ಕರ್ಕೊಬಂದು ಅರೆಸ್ಟ್ ಮಾಡಿ ಜೈಲಿಗೆ ಹಾಕ್ಲೇಬೇಕು. ಅಲ್ಲಿ ತನಕ ನಾವಂತೂ ಯಾವುದೇ ಕಾರಣಕ್ಕೂ ಗಾಡಿ ಹತ್ತಲ್ಲ. 12 ವರ್ಷ ಅಗ್ರಿಮೆಂಟ್ ಆಗಿರೋದು ಸರ್ ಅದು ಅವ್ರದ್ದು.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಸೂರ್ಯ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್ ಸೂರ್ಯ, ಚಾಲಕರೆಲ್ಲರೂ ಕೂಡ ಒಗ್ಗಟ್ಟಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ಗಾಡಿಯನ್ನ ತೆಗೆಯೋದಿಲ್ಲ, ಆ ಮಹಿಳೆಗೆ ಶಿಕ್ಷೆ ಆಗ್ಲೇಬೇಕು ಅಂತ ಆಗ್ರಹ ಪಡಿಸ್ತಾ ಇದ್ದಾರೆ. ನೋಡ್ತಾ ಇದ್ರೆ ಪಟ್ಟು ಸಡಿಲಿಸುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಇದು ಮತ್ತೊಂದು ಹಂತಕ್ಕೆ ಹೋಗುತ್ತಾ, ತೀವ್ರ ಸ್ವರೂಪ ಪಡೆದುಕೊಳ್ಬಹುದಾ ಅಂತ?
ಹೌದು ಮಧುಶ್ರೀ, ನಿನ್ನೆ ಮಧ್ಯಾಹ್ನ 2:30 ಗಂಟೆಗೆ ಜಾಲಹಳ್ಳಿ ಕ್ರಾಸ್ನಿಂದ KR market ಹೊರಟಿದ್ದಂತ BMTC bus Sumanahalli ಬಳಿ, ಅಂದ್ರೆ ಮೂವರು ಏನು ತಾಯಿ ಮತ್ತೆ ಇಬ್ಬರು ಮಕ್ಕಳು ಸ್ಕೂಟಿಯಲ್ಲಿ ಹೋಗ್ತಾ ಇದ್ರು. ಈ ಸ್ಕೂಟಿಯಲ್ಲಿ ಹೋಗ್ತಿದ್ದಂತ ಸಂದರ್ಭದಲ್ಲಿ BMTC bus ಆಕೆಯ ಸ್ಕೂಟಿಗೆ ಹಿಂದಿನ ಬಲಭಾಗದಿಂದ ಹೋಗುವಂತ ಸಂದರ್ಭದಲ್ಲಿ ಆಕೆಗೆ ಗುದ್ದಿರುವಂತದ್ದು. ಗುದ್ದಿದಂತ ಹಿನ್ನೆಲೆಯಲ್ಲಿ ಆಕ್ರೋಶಗೊಂಡಂತ ಮಹಿಳೆ ಬಸ್ಸನ್ನ ಹತ್ತಿ ಚಾಲಕ ಅಮರೇಶ್ ಏನಿದ್ದಾನೆ ಆತನಿಗೆ ಹಲ್ಲೆ ಮಾಡಲಿಕ್ಕೆ ಮುಂದಾಗಿದ್ಲು. ಆಕೆಯ ವಿರುದ್ಧವಾಗಿ ಈಗಾಗಲೇ ಕೂಡ BMTCಯ ಡಿಪೋ 22ರ ಮುಂದೆ ಈಗಾಗಲೇ ಕೂಡ ಪ್ರತಿಭಟನೆ ನಡೀತಾ ಇರುವಂಥದ್ದು. ಚಾಲಕರು ಹೇಳ್ತಾ ಇರುವಂಥದ್ದು ಆಕೆಯ ವಿರುದ್ಧವಾಗಿ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕು, ಆಕೆಯನ್ನ ಬಂಧಿಸಬೇಕು. ಘಟನೆ ನಡೆದು ಒಂದು ದಿನ ಕಳೆದರೂ ಕೂಡ ಇಲ್ಲಿವರೆಗೂ ಆಕೆಯನ್ನ ಬಂಧಿಸಿಲ್ಲ, ಆಕೆಯ ವಿರುದ್ಧ ಕಠಿಣವಾದಂಥ ಯಾವುದೇ ತರವಾದಂಥ ಕ್ರಮವನ್ನ ತೆಗೆದುಕೊಂಡಿಲ್ಲ. ಆಕೆಯ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವವರೆಗೂ ನಾವು ಯಾವುದೇ ಕಾರಣಕ್ಕೂ ಕೂಡ ಬಸ್ಸುಗಳನ್ನ ತೆಗೆಯೋದಿಲ್ಲ ಅಂತೇಳಿ ಪೀಣ್ಯ ಸೆಕೆಂಡ್ ಸ್ಟೇಜ್ನಲ್ಲಿರುವಂಥ ಡಿಪೋ 22ರಲ್ಲಿರುವಂಥ ಎಲೆಕ್ಟ್ರಿಕ್ ಎಲ್ಲಾ ಬಸ್ಸುಗಳನ್ನು ಕೂಡ ಈಗಾಗಲೇ ಬೆಳಗ್ಗಿನಿಂದಲೇ ಕೂಡ ಸಂಚಾರವನ್ನು ನಿಲ್ಲಿಸಿರುವಂಥದ್ದು. ಈ ಡಿಪೋದಲ್ಲಿ 120 ಎಲೆಕ್ಟ್ರಿಕ್ ಬಸ್ಸುಗಳು ಕೂಡ ಈಗಾಗಲೇ ಇರುವಂಥದ್ದು. ಸುಮಾರು 300ರಿಂದ 400 ಜನ ಮೂರು ಪಾಳಿಯಲ್ಲಿ ಚಾಲಕರು ಈಗಾಗಲೇ ಕೆಲಸ ಮಾಡ್ತಾ ಇರುವಂಥದ್ದು. ಚಾಲಕರಲ್ಲಿದೆ ಬಸ್ಸುಗಳು ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕಾಗಿ ಈಗಾಗಲೇ BMTC ಹಿರಿಯ ಅಧಿಕಾರಿಗಳಾಗಿರ್ಬೋದು ಮತ್ತೆ ಖಾಸಗಿ ಕಂಪನಿಯ ಏನೊಂದು ಟೆಂಡರ್ನ ಪಡೆದುಕೊಂಡಿರುವಂಥವ್ರು ಕೂಡ ಬಂದು ಚಾಲಕರ ಮನವೊಲಿಸಲಿಕ್ಕೆ ಮುಂದಾಗಿದ್ರು. ಆದರೆ ಚಾಲಕರು ಹೇಳ್ತಾ ಇರುವಂಥದ್ದು ಆಕೆಯ ವಿರುದ್ಧವಾಗಿ ಕ್ರಮವನ್ನು ತೆಗೆದುಕೊಳ್ಳುವವರೆಗೂ ನಾವು ಯಾವುದೇ ಕಾರಣಕ್ಕೂ ಕೂಡ ಬಸ್ಸನ್ನ ತೆಗೆಯೋದಿಲ್ಲ ಅಂತೇಳಿ ಹಿರಿಯ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಬಂದು ಅವರು ಕೂಡ ಹೇಳ್ತಾ ಇರುವಂಥದ್ದು BMTC ನಮ್ಮ ಜೊತೆಯಲ್ಲಿ ಒಪ್ಪಂದವನ್ನು ಮಾಡಿಕೊಂಡು ಕಾಂಟ್ರಾಕ್ಟ್ ಮೂಲಕವಾಗಿ ನಾವು ಬಸ್ಸನ್ನ ಸಂಚಾರವನ್ನು ಮಾಡ್ತಾ ಇರುವಂಥದ್ದು.
ಓಕೆ,
ಒಂದು ವೇಳೆ ನೀವು ಬಸ್ಸನ್ನ ತೆಗೆಯೋದಿಲ್ಲ ಅಂತ ಪಟ್ಟು ಹಿಡಿದ್ರೆ ಕಾಂಟ್ರಾಕ್ಟನ್ನ ಕ್ಯಾನ್ಸಲ್ ಮಾಡ್ತಾರೆ ಅನ್ನೋಂಥದ್ದು. ಆದರೆ ಇದಕ್ಕೆ ಆಕ್ರೋಶಗೊಂಡಂಥ ಚಾಲಕರು ಕಾಂಟ್ರಾಕ್ಟ್ ಕ್ಯಾನ್ಸಲ್ ಆದರೂ ಪರವಾಗಿಲ್ಲ, ಆಕೆ ವಿರುದ್ಧವಾಗಿ ಕಠಿಣ ಕ್ರಮವನ್ನು ತೆಗೆದುಕೊಳ್ಬೇಕು, ನಮಗೆ ಸೂಕ್ತವಾದಂಥ ಭದ್ರತೆ ಸಿಗುವವರೆಗೂ ನಾವು ಯಾರೂ ಕೂಡ ಬಸ್ಸನ್ನ ತೆಗೆಯೋದಿಲ್ಲ ಅಂತೇಳಿ ಪಟ್ಟನ್ನ ಹಿಡಿದು ಕುಳಿತುಕೊಂಡಿರುವಂಥದ್ದು. ಮಧುಶ್ರೀ.
ಧನ್ಯವಾದ ಕಿರಣ್ ತಮ್ಮೆಲ್ಲ ಮಾಹಿತಿಗಾಗಿ.